Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಹೋವನು ಬರೆದ ಪ್ರಕಟಣೆ 3ನೇ ಅಧ್ಯಾಯ 10ನೇ ವಚನದಲ್ಲಿ, ನೀನು ನನ್ನ ಸಹನೆ ವಾಕ್ಯವನ್ನು ಕಾಪಾಡಿದ್ದರಿಂದ ಭೂನಿವಾಸಿಗಳನ್ನು ಪರೀಕ್ಷಿಸುವುದಕ್ಕಾಗಿ ಲೋಕದ ಮೇಲೆಲ್ಲ ಬರುವುದಕ್ಕಿರುವ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು, ಬೇಗನೆ ಬರುತ್ತೇನೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ದಿನವೂ ನೀವು ತಿಳ್ಕೊಳ್ಳಿರಿ, ಮನುಷ್ಯರು ಸಹಿಸಿಕೊಳ್ಳಬಹುದಾದ ಶೋಧನೆಯೇ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ಏಕೆಂದರೆ ದೇವರು ನಂಬಿಗಸ್ತನು. ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸಿಕೊಳ್ಳುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ದಿನವೂ ನೀವು ವ್ಯಸನ ಮಾಡುವುದಾದರೆ, ಅನೇಕ ಶೋಧನೆಗಳು ನಿಮ್ಮ ಕುಟುಂಬವನ್ನು ಬಿಡದೆ ಹಿಡಿದುಕೊಂಡಿದ್ದರೆ ನೀವು ಭಯಪಡಬೇಡಿರಿ. ಏಕೆಂದರೆ ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ದೇವರು ನಂಬಿಗಸ್ತನು. ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ಶೋಧನೆಯ ಸಮಯದಲ್ಲಿ ನಿಮ್ಮನ್ನು ತಪ್ಪಿಸಿ ಕಾಪಾಡುತ್ತಾನೆ. ಆಗ ನಿಮ್ಮ ಜೀವನವು ಬೇಟೆಗಾರನ ಬಲಿಯಿಂದ ತಪ್ಪಿಸಿಕೊಂಡ ಪಕ್ಷಿಯಂತೆ ಇರುವುದು. ಆ ಶೋಧನೆಗಳು ನಮ್ಮಿಂದ ಹೋದವು ಎಂದು ನೀವು ಕುಣಿದಾಡುವಿರಿ. ಆಮೇನ್. ಹೌದು ಪ್ರಿಯ ಸಹೋದರರೇ, ಅದಲ್ಲದೆ ಇನ್ನೂ ಅನೇಕ ಆತನ ಅದ್ಭುತ ಕಾರ್ಯಗಳನ್ನು ನೀವು ನೋಡುವಿರಿ. ಏಕೆಂದರೆ ದೇವರು ನಂಬಿಗಸ್ತನು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ಮಗನ ಅನನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ. ನಿಮ್ಮನ್ನು ಯಾವ ಶೋಧನೆಗೆ ಒಳಗಾಗದಂತೆ ತಪ್ಪಿಸಿ ಕಾಪಾಡುತ್ತಾನೆ. ಭಯಪಡಬೇಡಿರಿ, ಧೈರ್ಯದಿಂದಿರ್ರಿ. ನಮ್ಮ ರಕ್ಷಕನಾದ ಕ್ರಿಸ್ತನೇ ನಿಮ್ಮ ಜೊತೆಯಲ್ಲೇ ಇದ್ದಾನೆ. ಆಮೇನ್.
ಅಪ್ಪ ಎಂದು ನಾ ಕೂಗಲು ಹತ್ತಿರವಿರುವಂತೆ ಓಗುಡುವೆ. ಆಪತ್ತು ನನ್ನನ್ನು ಮುತ್ತಿದಾಗಲೂ ವಿಪತ್ತಿನಿಂದ ನನ್ನ ಕಾಪಾಡಿದೆ. ಏಸಪ್ಪ ನನ್ನಪ್ಪ.